Hi friends, welcome back to my channel Ladies Fashion Loka. ಇವತ್ತಿನ ವಿಡಿಯೋನಲ್ಲಿ ರಿಂಗ್ ಬೀಡ್ ಯೂಸ್ ಮಾಡಿ ಬೇಬಿ ಕುಚ್ಚನ್ನ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಡಿಸೈನು ತುಂಬ ಸಿಂಪಲ್ ಆಗಿರುತ್ತೆ, ಹಾಗೆ ಅಷ್ಟೇ ಈಸಿಯಾಗಿ ಕೂಡ ಇರುತ್ತೆ. ಸೊ ಬಿಗಿನರ್ಸ್ ಕೂಡ ಇದನ್ನು ತುಂಬ ಚೆನ್ನಾಗಿ ಹಾಕೊಬೋದು. ನೋಡಿ, ಮೊದಲಿಗೆ ನಾನಿಲ್ಲಿ ಸಿಲ್ಕ್ ಥ್ರೆಡ್ ತಗೊತಾ ಇದ್ದೀನಿ, ಹಾಗೆ ಒಂದು ಬಾಕ್ಸ್ದು ಕ್ಯಾಪ್ ತಗೊತಾ ಇದ್ದೀನಿ. ನೀವು ಬೇಕಂದರೆ ಎಕ್ಸಾಮ್ ಪ್ಯಾಡ್ ಯೂಸ್ ಮಾಡ್ಬೋದು. ಸೊ ಇಲ್ಲ ಅಂದರೆ ಯಾವುದಾದ್ರೂ ಕಾರ್ಡ್ಬೋರ್ಡ್ ಶೀಟ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಬೋದು ನೀವು. ನೋಡಿ, ನಾನಿವಾಗ ಇದನ್ನು ಥ್ರೆಡ್ದು ಎಳೆ ತಗೊತಾ ಇದ್ದೀನಿ. ನೋಡಿ, ತುದಿಯಲ್ಲಿ ಫಸ್ಟು ಈ ರೀತಿ ಇಟ್ಕೊಂಡಿದ್ದೀನಿ, ಮತ್ತು ಈ ಕ್ಯಾಪಿಗೆ ನಾನು ರೋಲ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ನಾನು 50 ಎಳೆನ ಸುತ್ಕೊತಾ ಇದ್ದೀನಿ. ಒಟ್ಟು 50 ರೌಂಡ್ ಬರಬೇಕು. ನಾನಿಲ್ಲಿ ಪೂರ್ತಿ ಸೀರೆಗೆ ಹಾಕ್ತಾ ಇಲ್ಲ, ಸೊ ಹಾಗಾಗಿ ನಾನಿಲ್ಲಿ ಚಿಕ್ಕ ಬಾಕ್ಸಿಗೆ ಮಾತ್ರ ಸುತ್ಕೊತಾ ಇದ್ದೀನಿ. ಸೊ ನೀವು ಸೀರೆ ಪೂರ್ತಿ ಹಾಕಬೇಕು ಅಂದಾಗ ನೀವು ಸ್ವಲ್ಪ ದೊಡ್ಡದಾಗಿ ಸುತ್ಕೊಬೇಕಾಗುತ್ತೆ, ಆವಾಗ ನಿಮಗೆ ಥ್ರೆಡ್ಡು ಜಾಸ್ತಿ ಬೇಕಾಗುತ್ತೆ. ನಾನಿಲ್ಲಿ ಚಿಕ್ಕದಾಗಿ ಹಾಕ್ಕೊತಾ ಇರೋದ್ರಿಂದ ನಾನು ಚಿಕ್ಕ ಬಾಕ್ಸ್ಗೆ ಸುತ್ಕೊತಾ ಇದ್ದೀನಿ. ಇವಾಗ 50 ಎಳೆ ಸುತ್ಕೊಂಡಾಗಿದೆ. ನೋಡಿ, ಈ ರೀತಿ ಒಂದು ತುದಿಯಲ್ಲಿ ಇಟ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಕಟ್ ಮಾಡ್ಕೊಂಡಾದಮೇಲೆ ಇದ್ರ ತುದಿಗೆ ಫ್ಯಾಬ್ರಿಕ್ ಗಮ್ಮು ಅಥವಾ ಫೆವಿಕಾಲು ಹಾಕಿ ಅಂಟಿಸ್ಕೊಬೇಕು. ಇಲ್ಲ ಹಾಗೆ ಕೂಡ ಪೊಣಿಸ್ಕೊತೀನಿ ಅಂದರೆ ಪೊಣಿಸ್ಕೊಬೋದು, ಇಲ್ಲ ಅಂದರೆ ತುದಿಗೆ ಸ್ವಲ್ಪ ವೆಟ್ ಮಾಡಿ, ಸ್ವಲ್ಪ ವೆಟ್ ಮಾಡಿದಾಗ ಆ ಥ್ರೆಡ್ ಫುಲ್ಲು ಅಂಟ್ಕೊಳ್ಳುತ್ತೆ. ನೋಡಿ, ಈ ರೀತಿ. ಸೊ ಸ್ವಲ್ಪ ದಪ್ಪು ಕಣ್ಣು ಇರುವಂಥ ಸೂಜಿಗೆ ನಾನು ಇದನ್ನು ಪೋಣಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಗಮ್ ಹಾಕ್ಕೊಂಡಿಲ್ಲ, ಜಸ್ಟ್ ನೀರಲ್ಲಿ ಮಾತ್ರ ಅದನ್ನು ಅಂಟಿಸ್ಕೊಂಡಿದ್ದೀನಿ. ತುದಿನ ಸ್ವಲ್ಪ ವೆಟ್ ಮಾಡ್ಕೊಂಡಿದ್ದೀನಿ. ಹೀಗೆ ಕೂಡ ನಾವು ಮಾಡ್ಕೊಬೋದು. ನೋಡಿ, ನೀಡಲ್ನ ಮಧ್ಯಕ್ಕೆ ಹಾಕ್ಕೊಂಡು ಈ ರೀತಿ ಎರಡು ಕಡೆ ಸಮ ಬರೋ ಹಾಗೆ ಅದನ್ನು ಫೋಲ್ಡ್ ಮಾಡ್ಕೊಬೇಕು. ಸಿಲ್ಕ್ ದಾರನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಹೀಗೆ ಮಾಡಿಕೊಂಡಾಗ ಇಲ್ಲಿ ಒಟ್ಟು 100 ಎಳೆ ಬಂದಿರುತ್ತೆ. ನೋಡಿ, ಫಸ್ಟು ನಾನು 50 ಎಳೆ ಅಷ್ಟೇ ಸುತ್ಕೊಂಡಿದ್ದೆ. ಸೊ ಅದನ್ನು ಸೂಜಿಗೆ ಹಾಕಿ ಡಬಲ್ ಮಾಡಿಕೊಂಡಾಗ 100 ಎಳೆ ಬರುತ್ತೆ. ಇದೇ ರೀತಿ ನಾನು 2 ಕಲರ್ ಥ್ರೆಡನ್ನ ಸೂಜಿಗೆ ಪೋಣಿಸ್ಕೊಂಡಿದ್ದೀನಿ. ಒಟ್ಟು ಸೂಜಿಯಲ್ಲಿ ಇವಾಗ 100 ಎಳೆ ದಾರ ಇದೆ. ಎಂದಿನಂತೆ ಇವತ್ತು ಕೂಡ ನಾನು ವೈಟ್ ಬಟ್ಟೆಗೆ ವರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಜಿಗ್ಜ್ಯಾಗ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಯಾವುದೇ ನೀವು ಕುಚ್ಚು ಹಾಕಬೇಕಂದ್ರೂ, ಬೇಬಿ ಕುಚ್ಚು ಥರ ಹಾಕಬೇಕಂದ್ರೆ ನೀವು ಬಟ್ಟೆ ಮೇಲೆ ಸ್ವಲ್ಪ ವೆಯ್ಟನ್ನ ಇಟ್ಕೊಬೇಕಾಗುತ್ತೆ. ಯಾಕಂದರೆ ನಾವು ಎಳ್ಕೊಂಡಾಗ ಸೀರೆ ಆಗಲಿ ಬಟ್ಟೆ ಆಗಲಿ ಅದು ಮುಂದೆ ಬರಬಾರ್ದು. ಆ ರೀತಿ ಸ್ವಲ್ಪ ವೆಯ್ಟ್ ಇಟ್ಕೊಬೇಕು. ನಾನು ನೋಡಿ ಥ್ರೆಡ್ದು ಬಾಕ್ಸನ್ನು ಇಟ್ಕೊಂಡಿದ್ದೀನಿ ಅದ್ರ ಮೇಲ್ಗಡೆಗೆ.
ಮತ್ತು ನಾನಿಲ್ಲಿ ಕುಚ್ಚು ಹಾಕ್ಕೊಳ್ಳೋದಕ್ಕೆ 3/4 ಇಂಚು ಜಾಗನ ಮಾರ್ಕ್ ಮಾಡ್ಕೊತೀನಿ. ನೋಡಿ, ಅರ್ಧ ಇಂಚಿದೆ ಇದು. ಸೊ ಇಲ್ಲಿಗೆ 3/4 ಇಂಚು, 3/4 ಇಂಚಿಗೆ ಮಾರ್ಕ್ ಮಾಡಿ ಇಟ್ಕೊತೀನಿ. ನೋಡಿ, ಈ ರೀತಿ ಯಾವುದಾದ್ರೂ ಕಲರ್ ಚಾಕ್ ಪೀಸು ಅಥವಾ ಮಾರ್ಕಿಂಗ್ ಪೆನ್ಸಿಲು ಆ ಥರದ್ರಲ್ಲಿ ನೀವು ಮಾರ್ಕ್ ಮಾಡ್ಕೊಬೋದು. ಕರೆಕ್ಟಾಗಿ 3/4 ಇಂಚಿಗೆ ಅಳತೆ ಮಾಡಿ ಮಾರ್ಕ್ ಮಾಡಿಕೊಂಡ್ರೆ ಎಲ್ಲ ನೀಟಾಗಿ ಒಂದೇ ಲೆವೆಲಾಗಿ ಬರುತ್ತೆ. ಇಲ್ಲ ನೀವು ಕೈಯಲ್ಲಿ ಮೆಷರ್ಮೆಂಟ್ ಮಾಡ್ಕೊತೀನಿ ಅಂದರೆ, ಒಂದು ಫಿಂಗರ್ ಇಟ್ಕೊಂಡು ಮೆಷರ್ಮೆಂಟ್ ಮಾಡ್ಕೊತೀನಿ ಅಂದರೆ ಒಂದು ಚಿಕ್ಕದು ಬರ್ಬೋದು, ಇಲ್ಲ ದೊಡ್ಡದು ಬರ್ಬೋದು ಗ್ಯಾಪು. ಸೊ ಈ ರೀತಿ ಟೇಪಲ್ಲಿ ಅಳತೆ ಮಾಡ್ಕೊಳ್ಳೋದ್ರಿಂದ ಕುಚ್ಚಿಗೆ ಗ್ಯಾಪು ನೀಟಾಗಿ ಬರುತ್ತೆ. ನೋಡಿ, ಮಾರ್ಕೆಲ್ಲ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಬಟ್ಟೆನ ಸೀದಾನೇ ಇಟ್ಕೊಂಡಿದ್ದೀನಿ, ಜಿಗ್ಜ್ಯಾಗ್ ಮಾಡಿದ್ದೀನಲ್ಲ, ಸೊ ಮೇಲ್ಗಡೆ ಪರ್ಸ್ನ ಮೇಲೇ ಇಟ್ಕೊಂಡಿದ್ದೀನಿ, ಉಲ್ಟಾ ಮಾಡಿ ಇಟ್ಕೊಂಡಿಲ್ಲ. ಕೆಲವೊಬ್ಬರು ಉಲ್ಟಾ ಮಾಡಿ ಇಟ್ಕೊಂಡಿರ್ತಾರೆ ಸೀರೆನ, ಅದು ಬೇಬಿ ಕುಚ್ಚು ಮಾಡುವಾಗ ಮಾತ್ರ ಆ ರೀತಿ ಇಟ್ಕೊಂಡಿರ್ತಾರೆ. ಸೊ ನಾವಿಲ್ಲಿ ಚಕ್ರ ಬೀಡ್ ಯೂಸ್ ಮಾಡ್ತಾ ಇರೋದ್ರಿಂದ ನಾವು ಸೀದಾನೇ ಇಟ್ಕೊಬೇಕು. ನೋಡಿ, ಚಕ್ರ ಬೀಡ್ ಅಂದರೆ ಈ ರೀತಿ ಇರುತ್ತೆ, ಸೆಂಟ್ರಲ್ಲಿ ಹೋಲು ದೊಡ್ಡದಾಗಿರುತ್ತೆ, ಸುತ್ತ ಚಕ್ರದ ಶೇಪಲ್ಲಿ ಇರುತ್ತೆ. ಸೊ ಈ ರೀತಿ ಬೀಡನ್ನ ತಗೊಂಡಿದ್ದೀನಿ. ಇವಾಗ ನಾನು ಸಿಲ್ಕ್ ಥ್ರೆಡ್ನ ಐರನ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಇದನ್ನು ರೋಲ್ ಮಾಡಿಕೊಂಡಾಗ ಅದು ಅಷ್ಟು ನೀಟಾಗಿರಲ್ಲ, ಯಾಕಂದರೆ ಹಳೆ ಥ್ರೆಡ್ಡು ಅಥವಾ ಸುತ್ತಿರ್ತಾರಲ್ಲ, ಅದೆಲ್ಲ ಸ್ವಲ್ಪ ರಿಂಕಲ್ಸ್ ಟೈಪಲ್ಲೇ ಇರುತ್ತೆ. ಐರನ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಬರುತ್ತೆ. ನೋಡಿ, ನಾನು ಈ ರೀತಿ ಬಟ್ಟೆಗೆ ಕೆಳಗಡೆಯಿಂದ ನೀಡಲ್ ಹಾಕ್ಕೊತೀನಿ. ನೋಡಿ, ಎಲ್ಲೆಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನೋ ಅಲ್ಲಿ. ಸೊ ತುಂಬ ತುದಿಗೆ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಮೇಲ್ಗಡೆಗೆ ಹಾಕ್ಕೊಬೇಕು. ಯಾಕಂದರೆ ನಮಗಿಲ್ಲಿ ಚಕ್ರ ಬೀಡು ಫಿಟ್ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ ಮೇಲ್ಗಡೆಗೆ ಹಾಕ್ಕೊಳ್ಳಿ. ಜಿಗ್ಜ್ಯಾಗ್ ಮಾಡಿದ್ದೀವಲ್ಲ, ಅದರಿಂದ ಸ್ವಲ್ಪ ಮೇಲ್ಗಡೆ ಬರಬೇಕು. ಇಲ್ಲಿ ಸ್ವಲ್ಪ ಎತ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ನಿಮಗೇನಾದರೂ ಕಷ್ಟ ಆಗುತ್ತೆ ಅಂದರೆ ಒಂದು ದಪ್ಪ ನೀಡಲಿಂದ ಮೊದಲು ಹೋಲ್ ಮಾಡ್ಕೊಂಡಿರಿ, ಆವಾಗ ಹಾಕ್ಕೊಳ್ಳೋಕೆ ಈಸಿ ಆಗುತ್ತೆ. ನೋಡಿ, ಇವಾಗ ಮೇಲ್ಗಡೆ ನಾನೊಂದು ಚಕ್ರ ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಬಟ್ಟೆ ಹತ್ರ ಒಳಗಡೆ ಹೋಗೋ ಹಾಗೆ ಇಟ್ಕೊಬೇಕು. ನಿಧಾನಕ್ಕೆ ತಗೊಂಬನ್ನಿ. ನೋಡಿ, ಕೆಳಗಡೆ 1 ಇಂಚಷ್ಟು ಉದ್ದ ಬರುವಷ್ಟು ಬಿಟ್ಕೊಳ್ಳಿ ಹಿಂದೆಗಡೆ. ನೋಡಿ, ಈ ರೀತಿ ಹಿಂದೆಗಡೆ ಸ್ವಲ್ಪ ಥ್ರೆಡ್ ಬಿಟ್ಕೊಬೇಕು, ಮತ್ತು ಮುಂದೆಗಡೆ ಕೂಡ ನೀಟಾಗಿ ಥ್ರೆಡ್ ಬಂದಿದೆಯಾ ನೋಡ್ಕೊಬೇಕು. 1 ಇಂಚಷ್ಟು ಉದ್ದ ಬಿಟ್ಕೊಳ್ಳಿ, ಸಾಕಾಗುತ್ತೆ.
ಇದನ್ನು ನೀಟಾಗಿ ಲೆವೆಲ್ ಮಾಡ್ಕೊಳ್ಳಿ. ಇವಾಗ ಏನಾಯ್ತಂದರೆ ನೀಡಲಲ್ಲಿ 100 ಎಳೆ ದಾರ ಇತ್ತು, 100 ಎಳೆ. ಸೊ ಇವಾಗ ಕೆಳಗಡೆಯಿಂದ ಮೇಲೆ ಹಾಕ್ಕೊಂಡಾಗ 200 ಎಳೆ ದಾರ ಆಗಿರುತ್ತೆ. ಸೊ ಇವಾಗ ನಾನು ಒಂದು ನೀಡಲ್ಗೆ ಜರಿ ಥ್ರೆಡ್ನ ಪೋಣಿಸ್ಕೊಂಡಿದ್ದೀನಿ 2 ಎಳೆ. ಸೊ ಕೆಳಗಡೆಯಿಂದ ನೀಡಲ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಕೆಳಗಡೆ ಥ್ರೆಡ್ ಎಷ್ಟು ಬಿಟ್ಟಿದ್ವಿ ಅಷ್ಟೇ ಉದ್ದ ಜರಿ ಥ್ರೆಡ್ನ ಬಿಟ್ಕೊತಾ ಇದ್ದೀನಿ. ಹಿಂದೆಗಡೆ ಅದನ್ನು ಹಿಡ್ಕೊಂಡು ಎಡಗಡೆಗೆ ನೀಡಲ್ನ ತಂದು ಆ ಥ್ರೆಡ್ ಏನಿತ್ತು ಅದ್ರ ಒಳಗಡೆಯಿಂದ ನೀಡಲ್ ತಗೊತೀನಿ. ಸೊ ಇಲ್ಲಿ ಲಾಕ್ ಆಗುತ್ತೆ ನೋಡಿ, ತುಂಬ ಟೈಟು ಇಲ್ಲ, ತುಂಬ ಲೂಸು ಇಲ್ಲ, ಮೀಡಿಯಮ್ ಆಗಿದೆ. ಸೊ ಈ ರೀತಿ 3 ಸಾರಿ ಅಥವಾ 4 ಸಾರಿ ಲಾಕ್ ಮಾಡ್ಕೊಬೇಕು. ಕಾಮನಾಗಿ ನಾನು 4 ಸಾರಿ ಲಾಕ್ ಮಾಡ್ಕೊತೀನಿ. 3 ಸಾರಿ ಮಾಡಿಕೊಂಡ್ರೂ ನಡೆಯುತ್ತೆ, ಗಟ್ಟಿಯಾಗಿ ಲಾಕ್ ಆಗಿರುತ್ತೆ. ನೋಡಿ, ನಂದು 4 ಸಾರಿ ಲಾಕ್ ಆದಮೇಲೆ ನಾನೇನು ಮಾಡ್ತೀನಿ ಅಂದರೆ ಹಿಂದೆಗಡೆಯಿಂದನೇ ನೀಡಲ್ನ ಮೇಲಿಂದ ಕೆಳಗಡೆಗೆ ತಗೊಂಬರ್ತೀನಿ. ಇವಾಗ ಲಾಕ್ ಆಗಿರುತ್ತೆ. ನಿಮಗೇನಾದರೂ ಅಲ್ಲೇನಾದರೂ ಎಳೆ ಬಿಚ್ಕೊಂತು ಸ್ವಲ್ಪ ಮೇಲ್ಗಡೆ ಬಂತು ಅಂದರೆ ಅದನ್ನು ನೀಟಾಗಿ ಎಳ್ಕೊಳ್ಳಿ. ನೋಡಿ, ಹೀಗೆ ಇಟ್ಕೊಂಡು ನಮಗೆ ಲೆಂತ್ ಎಷ್ಟು ಬೇಕೋ ಅಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಬೇಕು. 1 ಇಂಚ್ ಬೇಕಂದರೆ 1 ಇಂಚು ಬಿಟ್ಕೊಳ್ಳಿ, ಇಲ್ಲ 1.25 ಬೇಕಂದರೆ 1.25 ಬಿಟ್ಕೊಳ್ಳಿ, ಇಲ್ಲ 3/4 ಇಂಚೆ ಸಾಕು ಅಂದರೆ 3/4 ಇಂಚಿಗೆ ಕಟ್ ಮಾಡ್ಕೊಬೋದು. ನಿಮಗೆ ಲೆಂತ್ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಸೊ ಕೆಲವೊಬ್ಬರು ಉದ್ದ ಕೇಳ್ತಾರೆ, ಕೆಲವೊಬ್ಬರು ಚಿಕ್ಕುದ್ದ ಕೇಳ್ತಾರೆ. ಹಾಗಾಗಿ ಲೆಂತ್ ಅವರಿಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಬಿಟ್ಕೊಬೇಕು. ಇವಾಗ ನೋಡಿ, ನಾನು ಇನ್ನೊಂದು ಕಲರಲ್ಲಿ ಕೆಳಗಡೆಯಿಂದ ಥ್ರೆಡ್ನ ಮೇಲ್ಗಡೆ ತಗೊತಾ ಇದ್ದೀನಿ. ನೋಡಿ, ಈ ರೀತಿ ತಗೊಂಡು ಕೆಳಗಡೆ 1 ಇಂಚಷ್ಟು ಉದ್ದ ಬಿಟ್ಕೊತಾ ಇದ್ದೀನಿ. ಸೊ ಮೇಲ್ಗಡೆಗೆ ಒಂದು ಚಕ್ರ ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. 100 ಎಳೆ ದಾರ ಕರೆಕ್ಟಾಗಿ ಚಕ್ರ ಬೀಡ್ ಒಳಗಡೆ ಫಿಟ್ ಆಗುತ್ತೆ. ಇನ್ನೂ ಜಾಸ್ತಿ ಏನಾದರೂ ಹಾಕೋಕ್ಕೋದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ದಾರನ ಆ ಬೀಡ್ ಒಳಗಡೆ ಎಳ್ಕೊಳ್ಳೋದು. 100 ಎಳೆ ಹಾಕೊಂಡ್ರೆ ಕರೆಕ್ಟಾಗಿ ಈಸಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿ ಇಟ್ಕೊಳ್ಳಿ. ಹಿಂದೆ ಮತ್ತು ಮುಂದೆ ದಾರ ನೀಟಾಗಿ ಇರೋ ಹಾಗೆ ಇಟ್ಕೊಳ್ಳಿ. ಸೊ ನಾವು ಐರನ್ ಮಾಡ್ಕೊಂಡಿರೋದ್ರಿಂದ ಆ ದಾರ ತುಂಬ ಬೇಗನೆ ಈಸಿಯಾಗಿ ಕುತ್ಕೊಳ್ಳುತ್ತೆ. ಐರನ್ ಮಾಡ್ಕೊಂಡಿಲ್ಲ ಅಂದರೆ ಸೊ ಇಷ್ಟು ನೀಟಾಗಿ ಸಿಲ್ಕ್ ಥ್ರೆಡ್ ಬರೋದಿಲ್ಲ. ನೀವು ಬೇಕಂದರೆ ಒಂದು ಸಾರಿ ಐರನ್ ಮಾಡಿ ನೋಡಿ, ಐರನ್ ಮಾಡ್ದೇನೂ ನೋಡಿ. ಸೊ ಎರಡರ ಡಿಫ್ರೆನ್ಸು ನಿಮ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ನೋಡಿ, ಕೆಳಗಡೆಯಿಂದ ಜರಿ ಥ್ರೆಡ್ನ ಹಾಕ್ಕೊಂಡು ಲಾಕ್ ಮಾಡ್ಕೊತಾ ಇದ್ದೀನಿ ನಾನು. ಇಲ್ಲಿ ಕೂಡ ನಾನು 4 ಸಾರಿ ಲಾಕ್ ಮಾಡ್ಕೊತಾ ಇದ್ದೀನಿ.
ಸೊ ನಿಮಗೇನಾದರೂ ಜರಿ ಥ್ರೆಡ್ಡು ಮುಂದೆಗಡೆ ಕಾಣಿಸ್ಬೇಕು ಅಂದರೆ ನೀವು ಮುಂದೆಗಡೆಯಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ನಾನು ಜರಿ ಥ್ರೆಡ್ಡು ಕಾಣಿಸ್ಬಾರ್ದು ಮುಂದೆಗಡೆ ಅಂತ ಅಂದ್ಕೊಂಡಿರೋದ್ರಿಂದ ನಾನು ಹಿಂದೆಗಡೆಯಿಂದ ಜರಿ ಥ್ರೆಡ್ನ ಹಾಕ್ಕೊಂಡು ಮತ್ತು ಹಿಂದೆಗಡೆಗೆ ಲಾಕ್ ಮಾಡ್ಕೊತೀನಿ. ನೋಡಿ, ಎಂಡಿಂಗ್ನಲ್ಲಿ ಹಿಂದೆಗಡೆನೇ ಇಟ್ಕೊತೀನಿ ಜರಿ ಥ್ರೆಡ್ಡು. ಸೊ ಕೆಲವೊಬ್ಬರು ಜರಿ ಥ್ರೆಡ್ಡು ಮೇಲ್ಗಡೆ ಅಥವಾ ಮುಂದೆಗಡೆ ಕಾಣಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಸೀರೆಗೆ ಮ್ಯಾಚ್ ಆಗುತ್ತೆ ಜರಿ ಅನ್ನೋರು ಮುಂದೆಗಡೆ ಬಿಡಿಸ್ಕೊತಾರೆ. ಸೊ ಇಲ್ಲ ನಮಗೆ ಸಿಲ್ಕ್ ಥ್ರೆಡ್ ಅಷ್ಟೇ ಕಾಣಿಸ್ಲಿ ಅನ್ನೋರು ಹಿಂದೆಗಡೆ ಬಿಟ್ಕೊತಾರೆ. ಸೊ ಹಿಂದೆಗಡೆ ನೀವು ಬೇಕಂದರೆ ನಾವು ಸಿಲ್ಕ್ ಥ್ರೆಡ್ ಎಷ್ಟು ಉದ್ದ ಬಿಟ್ಟಿದ್ದೀವಿ ಅಷ್ಟು ಉದ್ದ ಜರಿ ಥ್ರೆಡ್ನ ಬಿಟ್ಟು ಕಟ್ ಮಾಡ್ಕೊಬೋದು. ಇಲ್ಲ ನಮಗೆ ಅಷ್ಟು ಉದ್ದ ಬೇಡ ಅಂದರೆ ನಾವು ಎಲ್ಲಿ ಲಾಕ್ ಮಾಡಿದ್ದೀವಿ ಅಲ್ಲಿ ಟೈಟಾಗಿ ಒಂದೆರಡು ಸಾರಿ ಲಾಕ್ ಮಾಡಿ ಆ ತುದಿಗೆ ಕಟ್ ಮಾಡ್ಕೊಬೋದು ನಾವು ಜರಿ ಥ್ರೆಡ್ನ. ಸ್ವಲ್ಪ ಕೂಡ ಹಿಂದೆ ಮುಂದೆ ಎಲ್ಲೂ ಕಾಣಿಸಲ್ಲ, ನಾವೆಲ್ಲಿ ಗಂಟು ಹಾಕಿರ್ತೀವಿ ಅಲ್ಲಿ ಮಾತ್ರ ಕಾಣಿಸುತ್ತೆ. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ. ಮತ್ತು ಎಲ್ಲ ಕುಚ್ಚುಗಳು ಕೂಡ ಒಂದೇ ಲೆವೆಲಿಗೆ ನೀವು ಕಟ್ ಮಾಡ್ಕೊಬೇಕು, ಆವಾಗಷ್ಟೇ ಬೇಬಿ ಕುಚ್ಚು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಒಂದು ಉದ್ದ ಒಂದು ಚಿಕ್ಕದು ಈ ರೀತಿ ನಾವು ಕಟ್ ಮಾಡಿಕೊಂಡ್ರೆ ನೋಡೋಕ್ಕಷ್ಟು ನೀಟಾಗಿ ಬರಲ್ಲ ಡಿಸೈನು. ಸೊ ಇದನ್ನು ಮಾತ್ರ ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಕೇವಲ ಬರೀ ಬೇಬಿ ಕುಚ್ಚು ಹಾಕ್ಕೊಳ್ಳೋದಕ್ಕಿಂತ ಈ ರೀತಿ ಒಂದು ರಿಂಗ್ ಬೀಡನ್ನ ಆ್ಯಡ್ ಮಾಡ್ಕೊಂಡು ಹೋದರೆ ಅದ್ರ ಲುಕ್ಕೇ ತುಂಬ ಚೇಂಜ್ ಆಗಿಬಿಡುತ್ತೆ ಮತ್ತು ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವೊಂದು ಸಾರಿ ಬೇಬಿ ಕುಚ್ಚು ಹಾಕ್ತಾಯಿದ್ರೆ ಈ ರೀತಿ ರಿಂಗ್ ಬೀಡನ್ನ ಆ್ಯಡ್ ಮಾಡಿ ನೋಡಿ ಫ್ರೆಂಡ್ಸ್, ಅದ್ರ ಲುಕ್ಕು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಒಂದು ಕಲರ್ ಕುಚ್ಚನ್ನ ಒಂದಷ್ಟೇ ಕಟ್ಕೊತಾ ಇದ್ದೀನಿ. ಸೊ ನೀವು ಬೇಕಂದರೆ ಒಂದೇ ಕಲರ್ದು ಎರಡೆರಡು ಕುಚ್ಚು ಕಟ್ಕೊಂಡು ಹೋಗ್ಬೋದು, ಇಲ್ಲ ಮೂರು ಮೂರು ಕುಚ್ಚು ಕಟ್ಕೊಂಡು ಹೋಗ್ಬೋದು. ಸೊ ಆ ರೀತಿ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ಅಷ್ಟು ಆ್ಯಡ್ ಮಾಡ್ಕೊಂಡು ಹೋಗ್ಬೋದು. ಸೊ ಒಂದು ಪಿಂಕು ಒಂದು ಬ್ಲೂ ಈ ರೀತಿ ಕಟ್ಕೊಳ್ಳೋರು ಇರ್ತಾರೆ, ಎರಡು ಪಿಂಕು ಎರಡು ಬ್ಲೂ ಈ ರೀತಿ ಕೂಡ ಹಾಕ್ಸ್ಕೊತಾರೆ, ಅಥವಾ ಮೂರು ಮೂರು ಕೂಡ ಹಾಕ್ಸ್ಕೊತಾರೆ. ಸೊ ಅದು ಕೂಡ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ನಿಮಗೆ ಕೊನೆಯಲ್ಲಿ ಅದರದ್ದು ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ, ಅದನ್ನು ಕೂಡ ಮಾಡಿದ್ದೀನಿ ನಾನು. ನೋಡಿ, ಪೂರ್ತಿ ಕಂಪ್ಲೀಟ್ ಆದಮೇಲೆ ಈ ರೀತಿ ಕಾಣಿಸುತ್ತೆ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಕ್ಕೆ ತುಂಬ ಗ್ಯಾಪು ಕೊಡಬಾರ್ದು, ತುಂಬ ಹತ್ರ ಹತ್ರನೂ ಕಟ್ಕೊಬಾರ್ದು. ಸೊ ಆ ಕುಚ್ಚು ಒಂದಕ್ಕೊಂದಕ್ಕೆ ತುದಿ ಜಾಯಿಂಟ್ ಆಗಬೇಕಷ್ಟು ಮಾತ್ರ ಇಟ್ಕೊಳ್ಳಿ. ನೋಡಿ, ನೋಡೋದಕ್ಕೆ ಎಷ್ಟು ನೀಟಾಗಿ ಬರುತ್ತೆ. ಸೊ ನೀವು ಐರನ್ ಮಾಡ್ಕೊಳ್ಳೋದ್ರಿಂದ ಸಿಲ್ಕ್ ಥ್ರೆಡ್ ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ.
ಸೊ ಫ್ರೆಂಡ್ಸ್, ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ನಾನಿಲ್ಲಿ ಎರಡು ಒಂದು ಒಂದು ಕಲರ್ದು ಕಟ್ಟಿದ್ದೀನಿ ಕುಚ್ಚು. ಎರಡೆರಡು ಸಾರಿ ಸೇಮ್ ಕಲರ್ದು ಕುಚ್ಚು ಕಟ್ಟಿದ್ದೀನಿ. ಸೊ ನೀವು ಎರಡೆರಡು ಕಟ್ಕೊಂಡು ಹೋದರೆ ಈ ರೀತಿ ಕಾಣಿಸುತ್ತೆ. ಇದೇ ರೀತಿ ನೀವು ಮೂರು ಮೂರು ಕೂಡ ಕಟ್ಕೊಬೋದು, ಇಲ್ಲ ನಾಲ್ಕು ನಾಲ್ಕು ಕೂಡ ಕಟ್ಕೊಬೋದು. ಸೊ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನನ್ನ ಮುಂದಿನ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಲಿ. ಹಾಗೆ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್.